ಕನ್ನಡ ಟಿವಿ ನ್ಯೂಸ್ ಹುಬ್ಬಳ್ಳಿಯಲ್ಲಿ ಸ್ನೇಹ ತರನೇ ಮತ್ತೊಂದು ಕೊಲೆ ಕೃತ್ಯ ಹುಬ್ಬಳ್ಳಿಯಲ್ಲಿ ನೇಹ ಹತ್ಯೆ ಮಾಸುವ ಮುನ್ನವೇ ತಿಂಗಳೊಳಗೆ ಅಂಜಲಿ ಹಮ್ಮಿಗರ ಎಂಬ ಯುವತಿ ಪ್ರೀತಿ ನಿರಾಕರಿಸಿದ್ದಕ್ಕೆ ಅಂಜಲಿ ಅವರ ಮನೆಗೆ ನುಗ್ಗಿ ಮತ್ತೊಂದು ಕೊಲೆ ಕೃತ್ಯ ಕೊಲೆ ಕೃತ್ಯ ಎಸಗಿದ ಪಾಪಿಗೆ ಸರ್ಕಾರ ಕೂಡಲೇ ಎನ್ಕೌಂಟರ್ ಆದೇಶ ಹೊರಡಿಸಬೇಕು ಅಧ್ಯಕ್ಷರಾದ ಹಂತಪ್ಪ ಕೋಳೂರು ಇವರು ಅತ್ಯಂತ ಖಂಡನೀಯ ಸರ್ಕಾರಕ್ಕೆ ಆಗ್ರಹಿಸಿದರು ನಿನ್ನೆ ಹುಬ್ಬಳ್ಳಿಯಲ್ಲಿ ನೇಯ ಹಿರೇಮಠ ಅವರ ಎರ್ಯದಲ್ಲಿ ಅಂಜಲಿಯನ್ನ ಯುವತಿ ಇವತ್ತು ಆತ ಕೊಲೆ ನಡೆದಿದೆ ಅಂದ್ರೆ ಇವತ್ತು ಯುವಕ ಪ್ರೀತಿ ಮಾಡಂತ ಪ್ರೀತಿ ನಿರಾಕರಿಸಿದಕ್ಕ ಅವ್ರ ಬೆಳಗಿನ ಬೆಳಗ್ಗೆ ಒಂದು ಸ್ನೇಹ ಯಾವುದು ಮಾಡಿ ಕೊಲೆ ಆಗೈತೆ ಅದೇ ರೀತಿ ಕೊಲೆ ಮಾಡ್ತೇನೆ ಅಂತ ಬೆದರಿಕೆ ಹಾಕಿದ ಬೆದರಿಕೆ ಹಾಕಿದ ಅಲ್ಲದೇ ಮತ್ತು ಹೊಳ್ಳೆ ಅವನಿಗೆ ಆ ಪ್ರೀತಿ ನಿರಾಕರಿಸಿದಕ್ಕೆ ಅವನು ಈ ಅಂಜಲಿಯನ್ನು ಹುಡುಗಿಯರು ಮನೆಗೆ ಅವ್ರ ನಿವಾಸಕ್ಕೆ ಹೋಗಿ ಅವ್ರು ಬೆಳೆಯ ಬೆಳಗ್ಗೆ ಹೋಗಿ ಅವ್ರ ಮನೆ ಬಾಗಲಕ ತೈತಿ ಅವರು ಬಾಗಲ ತೆಗೆದ್ರ ಅಷ್ಟೇ ನೀವು ನಾಲ್ಕು ಸಲ ನಾಲ್ಕು ಬಾರಿ ಚಾಕುಲಿಂದ ಸುತ್ತಿ ಅವ್ರನ್ನ ಕೊಲೆ ಮಾಡಿ ಅಲ್ಲಿಂದ ಅವ್ರ ನಿವಾಸದಿಂದಾನ ಪರಾರಿ ಆಗಿದ್ದಾನೆ ಅವತ್ತಿ ಇನ್ನೂ ಸಿಕ್ಕಿಲ್ಲ ಅವರು ಎಲ್ಲಿದಾನೆ ಅನ್ನೋದು ಅವ್ರಿಗೆ ಇನ್ನೂ ಏನು ಇನ್ನೂ ಪೊಲೀಸ್ ಇಲಾಖೆ ಹೇಳಿಲ್ಲ ಅವ್ರು ಕೂಡಲೇ ಅವ್ರನ್ನೇನಿದ್ರೆ ಇಪ್ಪತ್ತ್ನಾಲ್ಕು ಗಂಟೆದಾಗ ಇಡಿದು ಅವ್ನಿಗೆ ಇನ್ ಅವ್ನ ಮೇಲೆ ಇನ್ಕೌಂಟ್ರ್ ಮಾಡಬೇಕು ಇವತ್ತು ಅದೇ ಏರಿಯಾದಾಗ ಸ್ನೇಹ ಹಿರಮಾತ ಅವ್ರಿಗೆ ಆಯಿತು ಅವ್ರಿಗೆ ಈ ಕೂಡಲೇ ಅವ್ರಿಗೆ ಇನ್ಕೌಂಟ್ರ್ ಮಾಡಿದ್ರೆ ಪಯೋಜನ ಇನ್ಕೌಂಟ್ರ್ ಮಾಡಿದ್ರೆ ಇಂಥ ಕೊಲೆ ಆಗ್ತಿರ್ಲಿಲ್ಲ ಇವತ್ತು ಇನ್ನೂ ಇದು ಮೇಲಿಂದ ಮೇಲೆ ಇನ್ಕೌಂಟ್ರ್ ಮಾಡಲಾದ ಸರ್ಕಾರ ಇದ್ರ ಮೇಲೆ ಒಂದು ನಿರ್ಲಕ್ಷ್ಯ ವಹಿಸಿದಕ್ಕೆ ಅಲ್ಲಿ ಹುಬ್ಬಳ್ಳಿಯ ಅಧಿಕಾರಿಗಳು ಪೊಲೀಸ್ ಇಲಾಖೆ ಅದನ್ನು ನಿರ್ ನಿರ್ಲಕ್ಷ್ಯ ವಹಿಸಿದಕ್ಕೆ ಇವತ್ತು ಗೃಹ ಸಚಿವರು ಗೃಹ ಇಲಾಖೆ ಒಂದು ನಿರ್ಲಕ್ಷ್ಯದಿಂದ ಈ ರೀತಿ ಘಟನೆ ಮೇಲಿಂದ ಮೇಲೆ ನಡೆಯುತ್ತದೆ ಈಗ ಆಲ್ರೆಡಿ ಇವತ್ತು ಸ್ನೇಹಿರ ಮತ ರಾಜ್ಯಾದ್ಯಂತ ಇವತ್ತು ಅಂತರ ರಾಷ್ಟ್ರ ಮಟ್ಟದಲ್ಲಿನೂ ಇವತ್ತು ಸುದ್ದಿ ಹರಿದಾಡುತ್ತೀವಿ ಇವತ್ತು ಇದು ಕೂಡ ಇನ್ನೂ ಒಂದು ತಿಂಗಳು ಕಾಲು ಕಾಲದಲ್ಲಿ ಅವರು ಸುದ್ದಿ ಮಾಡಿಸಿಲ್ಲ ಅಂಥದ್ದು ಇವತ್ತು ಅವ್ರನ್ನ ಹೋಗಿ ನನ್ನ ಮೊನ್ನೆ ಇವತ್ತು ಒಂಬತ್ತನೇ ಮೇ ಒಂಬತ್ತಕ್ಕೆ ನಾ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಡು ಬಂದಿನಿ ಹಿರೇಮಠ ಅವ್ರ ಮನೆಗೆ ಹೋಗಿ ಭೇಟಿ ಕೊಟ್ಟು ಮಾತಾಡ್ಸಿ ಬಂದಿದ್ದೀನಿ ಅವರೆಲ್ಲ ಅದು ಮಾತಾಡ್ಸಿ ಬಂದು ನನ್ನ ಕದೇನೇ ಆಗಿಲ್ಲ ಇವರ ಅಂಜಲಿಯನ್ನು ಇವತ್ತು ಇವತ್ತು ಒಂದು ಕೊಲೆ ಆಗಿದೆ ಅನ್ನೋ ಒಂದು ಸುದ್ದಿ ಇವತ್ತು ಮಾಧ್ಯಮಕ್ಕೆ ಮೂಡಿ ಬಂತು ಅವತ್ತು ಆಯ್ಕೆ ಇವತ್ತು ಹಿಂಗೆ ಮಾಡ್ತಾರಂತ ಹೇಳಿ ಪೊಲೀಸ್ ಇಲಾಖೆ ಒಂದು ಹೇಳಿ ಹೇಳಿದ್ರು ಯಾರೂ ಇಲಾಖೆ ಇಲಾಖೆ ಕೈಗೊಂಡಿಲ್ಲ ಅನ್ನೋ ಮಾತು ಇವತ್ತು ಮಾಧ್ಯಮಕ್ಕೆ ಕೇಳಿ ಬಂದೈತಿ ಆದರೆ ಇವತ್ತು ಸರ್ಕಾರ ಏನು ಮಾಡಬೇಕಂದ್ರೆ ಇಂಥವ್ರನ್ನ ಹುಡುಕಿ ಇನ್ನು ಇನ್ಕೌಂಟ್ರ್ ಮಾಡಿ ಇವತ್ತು ಇನ್ಕೌಂಟರ್ ಇನ್ಕೌಂಟ್ರ್ ಅಂದ್ರೆ ಅವ್ರಿಗೆ ಇವತ್ತು ಇಂಥ ಘಟನೆ ಇವತ್ತು ರಾಜ್ಯದಲ್ಲೆಲ್ಲ ಎಲ್ಲ ಕಡೆ ನಡೆಯೋಲ್ಲ ಇನ್ಕೌಂಟರ್ ಮಾಡಿದ ಅಲ್ಲದೆ ಇನ್ನೂ ರಾಜ್ಯ ಸರ್ಕಾರ ಇವತ್ತು ಇನ್ಕೌಂಟರ್ ಆದೇಶ ಹೊರಡಿಸ್ಬೇಕು ಇಂಥ ಇವತ್ತ ಬದುಕ ಮಾಡಕ ಇದಾಗುತ್ತೆ ಸಾಲಿಗೆ ಹೋಗೋದಾಗ ಅಡ್ಡಾಡದಾಗ ಮನೆಗೆ ಹೋಗಿ ಇವತ್ತು ಒಂದು ಕೊಲೆ ಮಾಡೋಂಥ ಹಂತಕ್ಕೆ ಬಂದೈತಂದ್ರೆ ಹಿಂದೆ ನಮ್ಮ ಬ್ರಿಟಿಷರ ಕಾಲದಾಗ ಇವತ್ತು ಕೊಲೆ ಎಲ್ಲಿ ಯಾರು ಬೇಕಾ ಬೇಕಾದ್ರೂ ಕೊಲೆ ಮಾಡೋಂಥ ಸ್ಥಿತಿ ಇತ್ತು ಈಗ ಇವತ್ತು ನಮ್ಮ ಸ್ವಾತಂತ್ರ್ಯ ಶಿಖರು ಸ್ವತಂತ್ರ ಇವತ್ತು ಇದ್ರೂ ಕೂಡ ಇಂಥ ಸ್ವತಃ ಏನಾಗುತ್ತೆ ಅಂದ್ರೆ ಹಿಂದ್ ಬ್ರಿಟಿಷರ ಕಾಲದಲ್ಲಿ ಯಾರು ಯಾವ ರೀತಿ ಆಳ್ಕೆ ಆಡ್ತಿದ್ರು ಈಗ ಅದೇ ರೀತಿ ಆಳ್ಕೆ ಆಡೋಂಥ ಸ್ಥಿತಿಯೊಳಗೆ ಈ ಜನ್ರದ ಅಗತ್ಯ ಜನರು ಬದುಕಾದಾಗ ಇವತ್ತು ಬಳೆ ಮಾಡೋದಾಗ ಹೆಣ್ಮಕ್ಳು ಮತ್ತೆ ಮುಂದೆ ಒಬ್ಬರು ಆಟ್ಯಾಡ್ತಿರ್ತಾರೆ ಅವ್ರಿಗೆ ಹಾಕ್ಸಿಕ್ಕಿ ಇವತ್ತು ಮನೆ ಕುಟುಂಬದವರನ್ನು ಅಷ್ಟು ಕುಟುಂಬ ಇಟ್ಕೊಂಡು ಮೋಸ ಮಾಡಿ ಕೊಲೆ ಮಾಡಿ ಹೋಗಿದ್ದಾನಂದ್ರೆ ಸರ್ಕಾರ ಏನು ಮಾಡ್ತಾ ಅಷ್ಟು ತನ ಕೊಟ್ಟೈತೆ ಅಂದರೆ ಈ ಕೂಡಲೇ ಅವ್ರನ್ನ ಕ್ರಮ ತಗೊಂಡು ಒಂದು ಬಿಗಿ ಬಂದೋಬಸ್ತ್ ಆಯಿತು ಇನ್ಕೌಂಟರ್ ಮಾಡಿ ಒಂದು ಅವ್ರ ಮನೆಗೆ ಏನು ಇಂಥವು ನಡೀತವು ಬಿಗಿ ಬಂದೋಬಸ್ತ್ ಕೊಟ್ಟು ಎಲ್ಲ ವ್ಯವಸ್ಥೆನ ಕೈಗೊಳ್ಬೇಕು ಸರ್ಕಾರ ಅವ್ರ ಮಂಚನ ಕುಟುಂಬ ಬಡ ಕುಟುಂಬ ಅದು ಬಡ ಕುಟುಂಬಕ್ಕೆ ಅವ್ರು ಪರಿಹಾರ ಕೊಡೋಂಥ ವ್ಯವಸ್ಥೆ ಇವತ್ತು ಸರ್ಕಾರ ಮಾಡ್ಬೇಕಂದು ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾ ಮಾಧ್ಯಮ ಮೂಲಕ ನಾನು ಈಗ ಹೇಳಕ್ಕೆ ಇಷ್ಟಪಡ್ತೇನೆ ಇದನ್ನು ಮಾಡಲಿಲ್ಲ ಅಂದ್ರೆ ಇದ್ರ ಬಗ್ಗೆ ಇನ್ನು ಉಗ್ರರ ಹೋರಾಟವನ್ನು ರಾಜ್ಯಾದ್ಯಂತ ನಾನು ನಡೆಸಬೇಕಾಗುತ್ತೆ ನಡೆಸೇ ನಡೆಸ್ತು ಎಂದು ಈ ಮಾಧ್ಯಮ ಮೂಲಕ ನಾನು ಹೇಳ್ಕೊಂಡಿದ್ದೆ ಧನ್ಯವಾದಗಳು